ವೀಕ್ಷಕರೇ, kg ಟೆಂಪಲ್ ದನಗಳ ಸಂತೆ ಪ್ರತಿ ಸೋಮವಾರ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ಮಲೆ ಏನು ಬೆಲೆ ಕಟ್ಟಿದ್ದೀರಾ?
ತೊಂಬತ್ತೈದು.
ತೊಂಬತ್ತೈದು. ಹಸುಗಳನ್ನ ಅಲ್ಲೂ ನಾಲ್ಕಲ್ಲ.
ನಾಲ್ಕಲ್.
ಆರಾಮ ಸರ್? ಚೆನ್ನಾಗಿದ್ದೀರಾ?
ಹ್ಞೂ
ಜೋಡುಗಟ್ಟೆಗೆ ಬರ್ಬೇಕಾಯ್ತು, ಬರೋಕ್ಕಾಗಲಿಲ್ಲ.
ಹಾಂ,
ಸಂತೆ ಸೇರಿ ತಂದು ಜೋರಾಗಿ. ಹ್ಞೂ ಹ್ಞೂ ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಒಂದು ಐದು.
ಒಂದು ಐದು. ಮಗ ಬಂದಿಲ್ವಾ?
ಮಗ ಬಂದಿಲ್ಲ.
ನೆಕ್ಸ್ಟು ಚೋಳೂರಿಗೆ ಬಂದ್ಬಿಡಿ.
ಹ್ಞೂ ಹ್ಞೂ ಹಾಂ, ಚಲೋ.
ಹಾಂ, ಬರ್ತೀರಾ? ನಾವು ಜೋಡುಗಟ್ಟೆ ಮಾಡೇ ಇಲ್ಲ, ಸುಮಾರು ಒಂದು ತಿಂಗಳ ಮೇಲಾಯ್ತು.
ಹ್ಞೂ, ಜಾತ್ರೆ ಹೋಯ್ತವಲ್ಲ.
ಹ್ಞೂ ಹಾಂ ಹಾಂ. ಏನು ಒಂದೇ ಜೊತೆ ನಿಮ್ಮದು?
ಹ್ಞೂ, ಒಂದೇ ಇದು ಹಾಕಿರೋದು.
ಹೌದಾ? ಚೋಳೂರಿಗೆ ತೊಗೊಂಬನ್ನಿ ಒಂದು ಮೂರ್ನಾಲ್ಕು ಜೊತೆ ಅಲ್ವಾ?
ಹ್ಞೂ.
ಕೊನೆ ಜಾತ್ರೆ ಕರ್ನಾಟಕದ. ಆ ಕಡೆ ಹೋಗಲ್ಲ, ಆ ಕಡೆ ಆ ಕಡೆ ಹೋಗ್ತೀನಿ.
ವಿಡಿಯೋದ ಪುಸ್ತಕ ಕೊಟ್ಟಿದ್ಯಾ?
ಇಲ್ಲಿ ಇಲ್ಲಿ ಇರ್ಲಿ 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 ಇರ್ಲಿ. ವ್ಯಾಪಾರ ವ್ಯಾಪಾರದ ವ್ಯಾಪಾರ ಅಷ್ಟೇ, ವ್ಯಾಪಾರ ಆಗ್ಬೇಕಷ್ಟೇ.
ಹಾ, ಸಾವ್ಕಾರ. ಈಗ ತಪ್ಪು ಅಂತಾರೆ ನಮ್ಮ ತಿಳಿದಿಲ್ಲ ಅಂತ ಗ್ಯಾಸು.
ಬೆಲೆ ಕೊಡ್ರೆ ಚೆನ್ನಾಗಿದ್ದೀರಾ? ಹ್ಞೂ, ಏನು ಬೆಲೆ ಕಟ್ಟಿದ್ದೀರಾ? ಇಟ್ಕೊಳ್ಳಿ, ಬಂದೆ ಆ ಕಡೆ ಬರ್ತೀನಿ. ಒಂದು ಐದಾ? ಒಂದು ಲಕ್ಷದ ಐದು ಸಾವಿರ. ಅಲ್ಲೂ ನಾಲ್ಕು ನಾಲ್ಕಲ್ಲ ಅಲ್ವಾ?
ಅಲ್ಲಿ ನಾಲ್ಕು ನಾಲ್ಕು
ಹಳ್ಳಿಕಾರ ಅಲ್ವಾ? ಹಳ್ಳಿಕಾರ. ಇದು
ಅದು ತೊಂಬತ್ತೆರಡು ಹೇಳ್ತೀನಿ.
ತೊಂಬತ್ತ ಎರಡು. ಹಸುನ ಇವು?
ಹಾಂ, ಅಲ್ಲ, ಅವು ನಾಲ್ಕು ನಾಲ್ಕಲ್ಲೇ.
ಅಲ್ಲೂ ನಾಲ್ಕು ನಾಲ್ಕು, ಪರವಾಗಿಲ್ಲ. ಬೆಳಗ್ಗೆ ಬಂದ್ರ?
ಹಾಂ,
ಹ್ಞೂ.
ಯಾರು ಅಣ್ಣ? ಹೇಳಣ್ಣ, ಫೋನ್ ಸ್ವಿಚ್ ಆಫ್ ಆಗ್ಬಿಟ್ಟಿತ್ತು.
ನೋಡಿ ಆಯ್ತಾ ಸಾ?
ಹಾಂ, ಆಯ್ತಾ?
ತೊಂಬತ್ತೈದು ಸಾವಿರ ಅವು. ಹಾಂ, ಇನ್ನೂ
ಆಗಲಿ ಆಗಲಿ ಆಗಲಿ.
ಫೋನ್ ಸ್ವಿಚ್ ಆಫ್ ಆಗ್ಬಿಟ್ಟಿತ್ತು, ಏನ್ ಮಾಡೋದು?
ಎಲ್ಲಾಗಿಲ್ಲ,
ಚಾರ್ಜಿಂಗ್ ಇಲ್ಲ
ಅಲ್ಲ, ಚೆನ್ನಾಗಿ ಅಲ್ಲಾಗಿಲ್ವಾ?
ಇನ್ನೂ ಎಲ್ಲಾಗಿಲ್ಲ, ಎರಡೆರಡಲ್ಲು.
ಹಾಂ ಹಾಂ, ಪರವಾಗಿಲ್ಲ ಪರವಾಗಿಲ್ಲ. ಅಲ್ಲ, ನೀವೇನು ಬೆಲೆ ಕಟ್ಟಿದ್ದೀರಾ?
ಮಾಡಮ್ಮ. ಅಲ್ಲೆಲ್ಲ ಬಂದ್ರೆ ಅವ್ರು ಯಾರು ತಕೊಂಡಿಲ್ಲ.
ಇದು ನಲ್ವತ್ತು ಸಾವಿರ ಹೇಳ್ತಾ ಇದೀನಿ ನೋಡಿ.
ಅಯ್ಯ, ಮಾತಾಡ ತಲೆ ಕೆಡ್ಸ್ಕತಿಯ
ನಲ್ವತ್ತು ಸಾವಿರನಾ?
ಹಾಂ, ಹೆಚ್ಚಪ್ಪು.
ಎಚ್ ಎಫ್? ಹ್ಞೂ. ಹಾಲು?
ಹಾಲು ಹತ್ತತ್ತು ಲೀಟರ್ ಕರ್ದೈತೆ, ಹತ್ತತ್ತು.
ಹಾಂ, ಹತ್ತತ್ತು ಒಂದು ಒಂದಿನಕ್ಕೆ, ಒಂದು ಒಂದು
ಯಾವ
ಹಾಂ, ಒನ್ ಟೈಮ್ಗೆ.
ಸಲಕ್ಕೆ.
ಅವ್ ಅವ್ ಕೊಡೋಣ.
ಹಾಂ, ಒಂದು ಟೈಮಿಗೆ.
ಹಾಂ
ಮತ್ತೆ ಇಲ್ಲಿ ಬಂದು ಗಾಡಿ ಬರ್ತಾನ ಫ್ರೀಯಾಗಿ ಹೋದ್ರು ಅಂತ ಏನೋ
ಪರವಾಗಿಲ್ಲ.
ಹಾಂ
ಮಾಡ್ತಾ ಏನು ಅಲ್ಲೂ ತಂದು ಮಾಡೋಣ ಹೇಳ್ತಿತ್ತು ಸರ್ ಬಂದ ನೋಡ್ಕೊಂಡು. ಹ್ಞೂ.
ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಹಾಂ ಆಯ್ತಾ.
ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ ಸರ್?
ಸರ್ ಇದು ಒನ್ ಟ್ವೆಂಟಿ, ಇದು ಇಪ್ಪತ್ತೈದು, ಅದು ಇಪ್ಪತ್ತೇಳುವರೆ.
ಒನ್ ಟ್ವೆಂಟಿ ಎಷ್ಟು? ಇಪ್ಪತ್ತೆರಡನ ಹಸುಗಳ ಹೋರಿಗಳನ್ನ?
ಹೋರಿಗಳು.
ಹ್ಞೂ ಹ್ಞೂ, ಪರವಾಗಿಲ್ಲ ಸರ್. ಏನೋ ನಾಲ್ಕು ತಿಂಗಳು ಹಾಂ ಅಲ್ವಾ?
ಹ್ಞೂ
ತಾವಬೇಕು ಇಷ್ಟೇ ನೋಡಿರಿ ಸರ್.
ಒಂದು ಎಂಬತ್ತೈದು.
ಸರ್ ಹಾಂ, ಆರಾಮಿದ್ದೀರಾ?
ಸಮಯ
ಹ್ಞೂ. ಏನು ಬೆಲೆ ಕಟ್ಟಿದ್ದೀರಾ ಸರ್?
ಹಾಂ, ಒಂದು ಎಂಬತ್ತೈದು ಹೇಳ್ತೇನೆ ಅಣ್ಣ.
ಒಂದು ಎಪ್ಪತ್ತೈದು, ಒಂದು ಲಕ್ಷದ ಎಂಬತ್ತೈದು ಸಾವಿರ.
ಎಂಬತ್ತೈದು.
ಹಳ್ಳಿಕಾರ ಅಲ್ವಾ?
ಹಾಂ.
ಹ್ಞೂ ಹ್ಞೂ.
ಏಯ್,
ಅಲ್ಲೋ ಕಡೆ ಅಲ್ಲ.
ಅಲ್ಲಿ ಕಡಿಯಲ್ಲ.
ಯಾವ ಯಜಮಾನ್ರು?
ನಮ್ಮದು ಹೆಬ್ಬುರ್ದ ಬಿಸ್ಲಳ್ಳಿ.
ಬರೀ ತುಮಕೂರು ತಾಲೂಕೆ. ಒಂದು ಲಕ್ಷದ ಎಂಬತ್ತೈದು ಸಾವಿರ. ಚೆನ್ನಾಗಿದಾವ್ರಿ.
ಫೋನ್ ನಂಬರ್ ಕೊಡ್ತೀನಿ, ಆಯ್ತು.
ಬೇಸಾಯ ಮಾಡಿದ್ದೀರಾ? ಹಾಂ ಹ್ಞೂ ಹ್ಞೂ.
ಹಾಂ, ಒಳಗಡೆ ಒಳಗೆ.
ಫೋನ್ ನಂಬರ್ ಇದೆಯಾ?
ಹಾಂ, ಆಯ್ತು ಆಯ್ತು.
ಫೋನ್ ನಂಬರ್ ಇದೆಯಾ? ಕೊಡಿ.
ಎಂಟು ಏಳು ಎರಡು ಎರಡು ಮೂರು ಆರು ಮೂರು ಒಂದು ಮೂರು ಒಂದು ಮೂರು ಏಳು.
ಎಂಟು ಏಳು ಎರಡು ಎರಡು ಮೂರು ಆರು ಹಾಂ ಮೂರು ಒಂದು ಮೂರು ಏಳ. ನಿಮ್ಮ ಹೆಸರು?
ಗಂಗಣ್ಣ.
ಗಂಗಣ್ಣ. ಗಂಗಣ್ಣ.
ಹಾಂ, ಗಂಗಣ್ಣ.
ಊರು?
ಊರು ಬಿಸ್ಲಳ್ಳಿ.
ಬಿಸಿಲಲ್ಲಿ ಹಾಕ್ತಿದ್ದೆ. ಹಾಂ, ಯಾರಾದ್ರು ಬೇಕು ಅನ್ನೋ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ.
ಹಾಂ, ಚೆನ್ನಾಗ್ಯಾವ್ರಿ. ಈ ಸಂತೆಯ ಈ ವಾರದ ಹೈಲೈಟ್ ಅಂತ ಕಾಣುತ್ತಿದ್ದು ಅಲ್ವಾ?
ಇದೆ.
ಒಂದು ಲಕ್ಷದ ಎಂಬತ್ತೈದು ಸಾವಿರ.
ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. ಹಾಂ ಸರ್, ಏನು ಬೆಲೆ ಕಟ್ಟಿದ್ದೀರಾ
ಇವು ಇವು ಒಂದು ನಲವತ್ತೈದು ಹೇಳ್ತೀನಿ. ಅಲ್ಲೂ ಎರಡಲ್ಲ.
ಸರ್? ಒಂದು ಅರವತ್ತೈದಾ?
ಹ್ಞೂ
ಎರಡೆರಡಲ್ಲ, ಎಲ್ಲ ಹಳ್ಳಿಕಾರಲ್ವಾ?
ಹ್ಞೂ
ಯಾವ ಗೌಡ್ರೆ?
ನಮ್ಮ ನಾಮಲ್ಲ.
ನಾಗಮಂಗಲ, ಮಂಡ್ಯ ಜಿಲ್ಲೆ.
ಹ್ಞೂ
ನೆನ್ನೆ ಜೋಡಗಟ್ಟೆಗೆ ಬಂದಿದ್ದೀರಾ?
ಹಾಂ,
ಪರವಾಗಿಲ್ವಾ ಜೋಡಗಟ್ಟೆ?
ಪರವಾಗಿಲ್ಲ.
ಸೇರಿದ್ದು ದನ ಸೇರಿದ್ದು ಅಂತ ಹೇಳಿರು, ನಾವು ಬಂದಿಲ್ಲ.
ಸರಿ ಸರಿ. ಹಾಂ ಸರಿ.
ನಾವು ಒಂದು ತಿಂಗಳಿಂದ ವಿಡಿಯೋ ಮಾಡಿಲ್ಲ ಅಲ್ಲಿ.
ಹಾಂ
ಹ್ಞೂ ಚೆನ್ನಾಗಿದೆ ಸರ್. ಅದು ಹಳ್ಳಿಕಾರ್ ಚಹರೆನೇ ಹೆಂಗಿರುತ್ತೆ, ನಿಲ್ಲೋ ಭಂಗಿ ಅಲ್ವಾ, ನೋಡೋ ದೃಷ್ಟಿ, ಕೆಲಸಕ್ಕೆ ಯಾವತ್ತೂ ಆಯಾಸ ಪಡಲ್ಲ ಅಲ್ವಾ?
ಹ್ಞೂ ಹಾಂ.
ಗೌಡ್ರೆ ಆರಾಮಿದ್ದೀರಾ?
ಹ್ಮ್ ಆರಾಮಿದ್ದೀನಿ ಬನ್ನಿ, ಆರಾಮ.
ಆರಾಮಿದ್ದೀರಾ?
ಚೆನ್ನಾಗಿದ್ದಾರ ನೀವು?
ಹ್ಞೂ ಚೆನ್ನಾಗಿದ್ದೀನಿ.
ಹ್ಮ್.
ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಇವು ಒಂದು ಇಪ್ಪತ್ತು ಹೇಳ್ತಾ ಇದೀವಿ.
ಒಂದು ಲಕ್ಷದ ಇಪ್ಪತ್ತು ಸಾವಿರ. ಇವು ಬರ್ಲಿಲ್ವಾ ರಘು ಪಟೇಲ್?
ಬಂದವ್ರೆ?
ಬಂದರು.
ಅಯ್ಯೋ, ಅವ್ರು ಬಿಟ್ಟಾರಪ್ಪ, ಇಲ್ಲೇ ಅವರೇ.
ಹೆಂಗ್ ಹೆಂಗ ತಗೊಂಬರ್ತಾರಲ್ಲ ಅದು ಯಾವ ಅಲ್ವಾ?
ಏ ಇರ್ಲಿ ಇರ್ಲಿ, ಮಾಡ್ಲಿ ಪಾಪ, ಮಾಡ್ಲಿ ಮಾಡ್ಲಿ ಮಾಡ್ಲಿ.
ಅಲ್ವಾ, ಎಲ್ಲರೂ ಮಾಡಕ್ಕಾಗಲ್ವಲ್ಲ ಅಲ್ವಾ? ಅಲ್ವಾ ಅಲ್ವಾ, ಎಲ್ಲರೂ ಮಾಡಕ್ಕಾಗಲ್ಲ.
ಎಲ್ಲಾರ್ಗೂ ಬರಲ್ಲ.
ಚೆನ್ನಾಗಿದಾವ್ರಿ, ಫೈನ್.
ಹ್ಮ್ ಸರಿ.
ಆಗ್ಲಿ ಸರ್, ಒಳ್ಳೇದಾಗ್ಲಿ, ಒಳ್ಳೆ ಒಳ್ಳೆ ವ್ಯಾಪಾರ ಆಗ್ಲಿ.
ದೇವ್ರು
ಹ್ಮ್ ಹ್ಮ್
ಏ ತಡಕ್ತಾವ್ರಲ್ಲ ನೀನಲ್ಲ. ರಘು ಪಟೇಲ್ ರಘು ಪಟೇಲ್ ಅಂತ ತಡಕ್ತಾವ.
ಹ್ಮ್ ಆಮೇಲೆ ಯಾವಾಗ ಬಂದ್ರಿ?
ಸರ್ ಈಗ ಬಂದು ಒಂದು ಅರ್ಧ ಗಂಟೆ ಆಯ್ತು.
ಈಗ ಬಂದ್ರ? ಹಾಂ ಹಾಂ. ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ ಈ ಸಲ?
ಇವು ಒಂದು ಐದು ಹೇಳ್ತಾ ಇದ್ದೀವಿ.
ಒಂದು ಐದು, ಅದು
ಹಾಂ, ಅವು ಎಂಬತ್ತೈದು ಹೇಳ್ತಾ ಇದ್ದೀವಿ.
ಎಂಬತ್ತೈದು,
ಇವು ಒಂದು ಹತ್ತು ಹೇಳ್ತಾ ಇದ್ದೀವಿ.
ಒಂದು ಹತ್ತು, ಅವು ಎಂಬತ್ತಾರು.
ಅವು ಅವು ಎಂಬತ್ತಾರು ಹೇಳ್ತಾ ಇದ್ದೀವಿ. ಹಾಂ, ಈಗ ಒಂದು ಜೊತೆ ಹಸಿನ ಕಟ್ಸು.
ಎಲ್ಲ ಹೋರಿಕರುಗಳೇನಾ? ಹೌದಾ?
ಹಾಂ,
ನೆನ್ನೆ ಫೋನ್ ಮಾಡಿದ್ದೆ, ಎಲ್ಲ ತಮಿಳ್ನಾಡಿಗೆ ಹೋಗಿದ್ರಂತೆ.
ಹೌದು, ತಮಿಳ್ನಾಡು ಹೌದು.
ಹ್ಞೂ ಈ ಸಲ ಬನ್ನಿ ಚೋಳೂರಿಗೆ. ಹಾಂ, ಒಂದಿನ ಮುಂಚೆ ಬರ್ತೀರಾ ಹೆಂಗೆ?
ಹಾಂ, ಬರ್ತೀವಿ ಸರ್, ಸರ್ ಮುಂಚೆನೇ ಬರ್ತೀವಿ.
ಬನ್ನಿ, ಒಂದಿನ ಮುಂಚೆ ಬಂದರೆ ವಿಡಿಯೋ ಮಾಡೋಣ.
ಹೌದು ಹೌದು.
ಹಾಂ, ಬುಧವಾರ, ನೀವು ಮಂಗಳವಾರ ಬನ್ನಿ.
ಹಾಂ, ಆಯ್ತು ಸರ್, ಆಯ್ತು ಸರ್.
ಹಾಂ, ಹ್ಞೂ ಜೋಡುಗಟ್ಟೆಗೆ ಹೋಗಿಲ್ಲ, ಜನ ಸೇರಿದ್ರಂತ ಒಳ್ಳೆ
ಹೋಗಿದ್ದು ಜೋಡಗಟ್ಟೆಗೂ ಹಾಕಿದ್ದು ಒಂದು ನಾಲ್ಕೈದು ಜೊತೆ ಮಾರಿದ್ದು ಜೋಡಗಟ್ಟೆಲೂ.
ಅಲ್ವಾ? ಅಲ್ವಾ, ನಾವೊಂದು ತಿಂಗಳಾತ ಕಡೆ ಹೋಗಿ.
ಹಾಂ, ಹೌದಾ?
ಹ್ಞೂ ಹಾಂ ಹಾಂ ಹೆಂಗೋ ಮುಂಗಾರು ಶುರುವಾಯ್ತಲ್ವಾ?
ಜೋರಾಗಿ ಸೇರ್ತಾವೆ ಜೋಡಗಟ್ಟೆ. ಹೌದು, ಭರ್ಜರಿ ಸೇರ್ತಾವೆ, ಕಮ್ಮಿ ಕಮ್ಮಿ
ಹ್ಞೂ ಅಲ್ವಾ? ಹ್ಞೂ ಎತ್ಗಳು ಸಿಗ್ತಾ ಇಲ್ಲ ಸರ್ ಈ ಕಡೆ ಅಲ್ವಾ?
ಎತ್ತುಗಳು ಸಿಗ್ತಾ ಇಲ್ಲ. ಹೌದು.
ಚೆನ್ನಾಗಿದಾವ್ರಿ.
ಬಾಮಮ್ಮ ಯಾವ ಬೇಕು?
ಇಲ್ಲ ಇಲ್ಲ
ಕೇಳ್ದಲ್ಲೇ ಇದ್ರೆ ನೀನು ಕೇಳ್ಬೇಕು.
ಒಂದು ಬಾಯಿ ಬಿಡ್ಬೇಕು, ಒಂದು ಬಾಯಿ ಬಿಟ್ರೆ.
ಕೊಡ್ತೀವಿ ಕೊಡ್ತೀವಿ, ಇಲ್ಲ ಇಲ್ಲ.
ಓಕೆ.
ಏನ್ ಮಾಡ್ತೀಯಾ?
ಹ್ಮ್
ಎಲ್ಲಿ ಏನು ಅಂತ ಹೋಯ್ತವನೇ ಮನೆ
ನೋಡ್ರೆ ಏನು ಬೆಲೆ ಕಟ್ಟಿದ್ರೆ ಈ ಸಲ?
ಸಾವ್ಕಾರ್ರೆ ಯಾವಕ್ಕೆ?
ಇವು ಇವಕ್ಕೆ ಎರಡಕ್ಕೆ ಎಂಬತ್ತೈದ?
ಅವಕ್ಕೆ ಎಂಬತ್ತೈದು, ನಲವತ್ತೈದು
ಇದು ನಲವತ್ತೈದು. ಎಲ್ಲ ಊರಿ ಕಡೆ ಅಲ್ವಾ?
ಎಲ್ಲ ಓರಿ.
ಚೆನ್ನಾಗಿದೆ. ಇನ್ನೂ ಅಲ್ಲಿ ಬಂದಿಲ್ಲ ಅಲ್ವಾ?
ಅಲ್ಲಿ ಬಂದಿಲ್ಲ.
ಏ ಅಲ್ಲ ಅಲ್ಲ ಅಲ್ಲ
ಏನ್ ಸ್ವಾಮಿ? ಏನ್ ಸ್ವಾಮಿ?
ಅಲ್ವಾ ಅಲ್ವಾ? ಇದು ಇದು ಅಲ್ಲಾಗಿಲ್ಲ ಅಲ್ವಾ?
ಇಲ್ಲ, ಬೇಡ ಬೇಡ ಅಣ್ಣ, ನಾವ್ ಏನ್ ಬಜಾರದಲ್ಲಿ ಹೇಳ್ತಾ ಇದ್ವಿ ಅದೇ ಸಾಕಣ್ಣ ನಮಗೆ.
ಏ ಪರವಾಗಿಲ್ಲ ಪರವಾಗಿಲ್ಲ.
ಬೇಡ ಕಣ್ರಣ್ಣ, ಎಲ್ಲ ಅಣ್ಣ ಯಾ ಹತ್ಸ್ಬೇಡಿ, ಎಲ್ಲಾಗಿಲ್ಲ ಸ್ವಾಮಿ.
ಅಲ್ಲ ಅಲ್ಲ ಈಗ ಇಲ್ಲ ಬಿಡಿ, ಗೊತ್ತಾಗ್ಬಿಡುತ್ತೆ ಗೊತ್ತಾಗ್ಬಿಡುತ್ತೆ ಅದು.
ಅವ್ರು ಮಾರ್ಕತ್ತ ಸರ್ ನನ್ನ ಒಂದೇ ಸರಿ ರಪ್ಪನ್ ಕೆಡವತ್ತೆ ನಮ್ಗೆ ಯಾಕೆ?
ಅಲ್ಲ ಇಲ್ಲಿ ಗೊತ್ತಾಗುತ್ತೆ ಬಿಡಿ. ಇಲ್ಲ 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 ಅಲ್ಲ, ಹಲ್ಲುಗಳು ಬಂದಿಲ್ಲ ಅಂದ್ರೆ ಡಿಮ್ಯಾಂಡ್ ಜಾಸ್ತಿನೇ ಇರುತ್ತೆ.
ಹೌದೌದು.
ನೋಡೋರು ಬನ್ನಿ.
ಹಾ,
ಹ್ಞೂ ಚೆನ್ನಾಗವ್ರಿ, ಒಳ್ಳೆ ವ್ಯಾಪಾರ ಆಗುತ್ತೆ, ಒಳ್ಳೆ ವ್ಯಾಪಾರ ಆಗುತ್ತಿದ್ದು,
ಏನ್ ಸ್ವಾಮಿ?
ಒಳ್ಳೆ ವ್ಯಾಪಾರ ಆಗುತ್ತೆ.